ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ಘನಘೋರ ದುರಂತ ಸಂಭವಿಸಿದೆ. ಈ ದುರಂತದ ವಾತಾವರಣ ಹೇಗಿದೆ ಅಂದ್ರೆ ಸ್ಮಶಾನದ ರೀತಿಯಲ್ಲಿ ಮಾರ್ಪಾಡಾಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು ಹೆಣದ ರಾಶಿ ಎನ್ನುವಂತ ಪರಿಸ್ಥಿತಿ ಉದ್ಭವ ಆಗಿಬಿಟ್ಟಿದೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ನೀವು ಈ ಸುದ್ದಿಯನ್ನ ನೋಡುವಷ್ಟರಲ್ಲಿ ಆ ಸಾವಿನ ಸಂಖ್ಯೆ ಎಲ್ಲಿಗೆ ಹೋಗಿ ತಲುಪಿರುತ್ತೋ ಗೊತ್ತಿಲ್ಲ. ಈಗ ಬರ್ತಿರುವಂತಹ ಮಾಹಿತಿಯ ಪ್ರಕಾರ 33ರಿಂದ 35 ಅಂತ ಹೇಳಲಾಗ್ತಾ ಇದೆ. ಗಾಯಗೊಂಡಂತವರ ಸಂಖ್ಯೆ 100ಕ್ಕೂ ಅಧಿಕ. ಆ 100ರಲ್ಲಿ ಹೆಚ್ಚು ಕಡಿಮೆ 30ರಿಂದ 35 ಜನರ ಪರಿಸ್ಥಿತಿ ತೀರಾ ತೀರಾ ಗಂಭೀರ ಅಂತ ಹೇಳಲಾಗ್ತದೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಎಲ್ಲ ಕಡೆಗಳಲ್ಲೂ ಕೂಡ ಆಕ್ರಂದನ, ಕುಟುಂಬಸ್ಥರನ್ನ ಕಳ್ಕೊಂಡಂತರ ನೋವು, ಸಂಕಟ ಬರೀ ಅದೇ ಕಾಣಿಸ್ತಾ ಇದೆ. ಬರೀ ಕಣ್ಣೀರು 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 ಎನ್ನುವಂತ ಪರಿಸ್ಥಿತಿ ಉದ್ಭವ ಆಗಿಬಿಟ್ಟಿದೆ. ಸಾಕಷ್ಟು ಮಕ್ಕಳು ನಾಪತ್ತೆ ಆಗಿದ್ದಾರೆ, ಅವ್ರಿಗೋಸ್ಕರ ಹುಡುಕಾಟ ಮುಂದುವರಿತಾ ಇದೆ. ಕುಟುಂಬಸ್ಥರು ಅಂದ್ರೆ ಅವರು ಕೂಡ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಅವರೇನಾದ್ರೂ ಸಾವನ್ನಪ್ಪಿದ್ದಾರಾ ಅಥವಾ ಎಲ್ಲ ತಪ್ಪಿಸ್ಕೊಂಡಿದ್ದಾರಾ, ಈ ರೀತಿಯಲ್ಲೂ ಕೂಡ ಅವರ ಕುಟುಂಬಸ್ಥರು ಇದೀಗ ಹುಡುಕಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲವನ್ನು ಕೂಡ ಹೇಳ್ತಾ ಇದ್ದಾಗ ನಿಮಗೆ ಅಲ್ಲಿನ ವಾತಾವರಣ ಹೇಗಾಗಿರಬಹುದು ಅನ್ನೋದ್ರ ಒಂದು ಕಲ್ಪನೆ ಅಥವಾ ಒಂದು ಯೋಚನೆ ಬಂತು ಅಂತ ನಾನು ಅಂದ್ಕೊಳ್ತೀನಿ. ಇಂಥದೊಂದು ಪರಿಸ್ಥಿತಿ ನಿರ್ಮಾಣ ಆಗಿದ್ದು ತಮಿಳುನಾಡಿನ ಕರೂರಿನಲ್ಲಿ. ಯಾಕೆ ಈ ಪರಿಸ್ಥಿತಿ ನಿರ್ಮಾಣ ಆಯಿತು ಅಂದ್ರೆ, ತಮಿಳುನಾಡಿನ ಪ್ರಖ್ಯಾತ ನಟ ಕಂ ರಾಜಕಾರಣಿ ಆಗಿರುವಂತಹ ವಿಜಯ್, thalapathy vijay ಅಂತ ಏನ್ ಕರಿತೀವಿ, ಅವರ TVK ಪಕ್ಷದ ರ್ಯಾಲಿಯ ಸಂದರ್ಭದಲ್ಲಿ ಇಂಥದ್ದೊಂದು ಘನಘೋರ ದುರಂತ ಸಂಭವಿಸಿ ಬಿಟ್ಟಿದೆ. ಪಾರ್ಟಿಯನ್ನ 2024ರಲ್ಲಿ ಲಾಂಚ್ ಮಾಡಿದ್ರು. ಸಾಲು ಸಾಲಾಗಿ ಸಮಾವೇಶ, ರ್ಯಾಲಿ ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. 2026ರ ಚುನಾವಣೆಗೆ ಸ್ಪರ್ಧಿಸುವಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಅಷ್ಟರ ಒಳಗಾಗಿ ಇಂಥದ್ದೊಂದು ಘನಘೋರ ದುರಂತ ಸಂಭವಿಸಿದೆ. ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಹೇಗಾಯ್ತು ಇನ್ಸಿಡೆಂಟ್, ಏನ್ ಕತೆ, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಬಂಧುಗಳ, ನಟ ವಿಜಯ್ ಈಗಾಗಲೇ ಸಾಕಷ್ಟು ಸಾಲು ಸಾಲು ಸಮಾವೇಶಗಳನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ಸಿನಿಮಾ ಇಂಡಸ್ಟ್ರಿಗೆ ಹೆಚ್ಚು ಕಡಿಮೆ ಗುಡ್ ಬೈ ಹೇಳುವ ಹಂತಕ್ಕೆ ಬಂದಿದ್ದಾರೆ. ಕಂಪ್ಲೀಟ್ ಪೂರ್ಣ ಪ್ರಮಾಣದ ರಾಜಕಾರಣಿ ಆಗೋದಕ್ಕೆ ಏನೇನು ಬೇಕು ಎಲ್ಲ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಸಾಲು ಸಾಲು ಸಮಾವೇಶಗಳೆಲ್ಲವೂ ಕೂಡ ನಡೀತಾ ಇತ್ತು. ಅವ್ರು ನಡೆಸಿದಂತ ಮೊದಲ ಸಮಾವೇಶಕ್ಕೆ ಹೆಚ್ಚು ಕಡಿಮೆ 8 ಲಕ್ಷ ಮಂದಿ ಜನ ಸೇರಿದ್ರು. ಅಂದ್ರೆ ಎಲ್ಲವೂ ಕೂಡ ಓಟಾಗಿ ಕನ್ವರ್ಟ್ ಆಗುತ್ತೋ ಎಲ್ಲೋ ಗೊತ್ತಿಲ್ಲ. ಈ ಹಿಂದೆ ಏನಾಗ್ತಿತ್ತು ಅಂದ್ರೆ, ಪವನ್ ಕಲ್ಯಾಣ್ ನಿಮಗೆ ಗೊತ್ತಿರುವ ಹಾಗೆ ಎರಡೆರಡು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಸೋತು ಹೋಗ್ಬಿಟ್ಟಿದ್ರು. ಆದ್ರೆ ಅವ್ರು ರ್ಯಾಲಿ ಮಾಡುವಂತ ಸಂದರ್ಭದಲ್ಲಿ ಲಕ್ಷ ಲಕ್ಷ ಜನ ಸೇರ್ತಾ ಇದ್ರು. ಅದಾದ ಬಳಿಕ ಪವನ್ ಕಲ್ಯಾಣ್ ಅವರ ಪಕ್ಷ ಬಹಳ ದೊಡ್ಡ ಮಟ್ಟಿಗೆ ಗೆಲುವು ಸಾಧಿಸಿತು. ಅವ್ರು ಈಗ DCM ಆಗಿದ್ದಾರೆ. ನಾನೊಂದು ಉದಾಹರಣೆಯನ್ನ ಪವನ್ ಕಲ್ಯಾಣ್ ಅಂತ ಕೊಟ್ಟೆ, ನಟ ಆಗಿರುವಂತ ಕಾರಣಕ್ಕಾಗಿ. ವಿಜಯ್ ಅವರ ಸಮಾವೇಶದಲ್ಲೂ ಕೂಡ ಹಾಗೆ ಆಗ್ತಾ ಇದೆ. ಪ್ರತಿ ಸಮಾವೇಶದಲ್ಲೂ ಕೂಡ ಲಕ್ಷ ಲಕ್ಷ ಜನ ಸೇರ್ತಾ ಇದ್ದಾರೆ. ಮೊದಲ ಸಮಾವೇಶದಲ್ಲೇ ತಮಿಳುನಾಡಿನಲ್ಲಿ ಒಂದು ರೀತಿಯ ಸಂಚಲನವನ್ನೇ ಸೃಷ್ಟಿ ಮಾಡಿಬಿಟ್ಟಿದ್ರು. ಸಹಜವಾಗಿ ಅವರ ಆಪೋಸಿಟ್ ಇರುವಂತಹ ಪಾರ್ಟಿಗಳಿಗೆ ಒಂದು ಸಣ್ಣ ನಡುಕವನ್ನು ಹುಟ್ಟಿಸುವಲ್ಲೂ ಕೂಡ ವಿಜಯ್ ಯಶಸ್ವಿ ಆಗಿದ್ರು. ಅದಾದ ನಂತರವೂ ಕೂಡ ಈ ರೀತಿಯಾಗಿ ಸಾಕಷ್ಟು ಸಮಾವೇಶಗಳನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಹೆಚ್ಚಿನ ಜನ ಸೇರ್ತಿರುವಂತಹ ಕಾರಣಕ್ಕಾಗಿ ಹೆಚ್ಚಿನ ಭದ್ರತಾ ವ್ಯವಸ್ಥೆ ಅಂತದೆಲ್ಲವನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಇವತ್ತು ಕೂಡ ಬೆಳಿಗ್ಗೆ ತಾನೇ ಒಂದು ಕಡೆ ಸಮಾವೇಶ ಮುಗಿಸ್ಕೊಂಡು ಅದಾದ ಬಳಿಕ ಈಗ ಸಂಜೆಯ ಸುಮಾರಿಗೆ ಕರೂರಿಗೆ ಬಂದಿದ್ರು. ಇಲ್ಲಿ ಏನಾಯ್ತು ಅಂದ್ರೆ, ಇದು ಸಮಾವೇಶದ ರೀತಿಯಲ್ಲಿ ಇರಲಿಲ್ಲ. ಸಮಾವೇಶ ಅಂದ್ರೆ ಹೇಗಿರುತ್ತಂದ್ರೆ, ಒಂದು ದೊಡ್ಡದಾಗಿರುವಂತ ವೇದಿಕೆ ಇರುತ್ತೆ, ವೇದಿಕೆಯ ಮೇಲೆ ಲೀಡರ್ಸ್ಗಳು ಮಾತಾಡ್ತಾರೆ, ಕೆಳಗಡೆ ಒಂದು ದೊಡ್ಡದಾಗಿರುವಂತ ವೇದಿಕೆಯಲ್ಲಿ ಬಂದಂತವರಿಗೆ ಕೂತ್ಕೊಳ್ಳೋಕೆ ಅವಕಾಶವನ್ನ ಮಾಡ್ಕೊಡ್ತಾರೆ, ಅಲ್ಲಿ ಚೇರ್ಸ್ ಅನ್ನ ಹಾಕಿರ್ತಾರೆ, ಬೇರೆ ಎಲ್ಲ ರೀತಿಯಲ್ಲೂ ಕೂಡ ವ್ಯವಸ್ಥೆ ಇರುತ್ತೆ. ಸಮಾವೇಶದಲ್ಲಿ ಹೆಚ್ಚಿನ ಸಮಸ್ಯೆ ಅಂತದೇನು ಕೂಡ ಆಗೋದಿಲ್ಲ. ಸುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸ್ ಭದ್ರತೆ ಇರುತ್ತೆ, ಪೊಲೀಸರ ಕಂಟ್ರೋಲ್ಗೆ ಎಲ್ಲವೂ ಕೂಡ ಸಿಗುವ ರೀತಿಯಲ್ಲಿ ಇರುತ್ತೆ. ಆದ್ರೆ ಇದು ರ್ಯಾಲಿಯ ರೀತಿಯಲ್ಲಿ ಇದ್ದಂತ ಒಂದು ಕಾರ್ಯಕ್ರಮ, ಒಂದು ಮೆರವಣಿಗೆ ಎನ್ನುವ ರೀತಿಯಲ್ಲಿ ಹೇಳ್ಬೋದು. ಅಂದ್ರೆ ಮೆರವಣಿಗೆ ಅಂದ್ರೆ ಕಿಲೋಮೀಟರ್ ಗಟ್ಟಲೆ ಹೋಗುವಂತ ಮೆರವಣಿಗೆ ಅಲ್ಲ. ನಟ ವಿಜಯ್ ಅವರ ಬಸ್ಸು ಒಂದು ಕಡೆ ಬಂದು ನಿಂತ್ಕೊಳ್ಳುತ್ತೆ, ನಿಗದಿತ ಪ್ರದೇಶಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ನಟ ವಿಜಯ್ ಏನ್ ಮಾಡ್ತಾರೆ, ಬಸ್ಸಿನ ಮೇಲೆ ನಿಂತು ಭಾಷಣವನ್ನ ಮಾಡ್ತಿರ್ತಾರೆ. ಸುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಜನ ಸೇರಿರ್ತಾರೆ. ಜನರಿಗೆ ಕುತ್ಕೊಳ್ಳೋಕೆ ಜಾಗ ಆಗ್ಲಿ ಅಂತದೇನು ಕೂಡ ಇರೋದಿಲ್ಲ, ಅಥವಾ ಒಂದು ಸಿಸ್ಟಮ್ಯಾಟಿಕ್ ಆಗಿ ವ್ಯವಸ್ಥೆ ಅಂತದೇನು ಕೂಡ ಮಾಡಿರೋದಿಲ್ಲ. ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಿಂತ್ಕೊಂಡಿದ್ರು. ಅಲ್ಲಿ ಸೇರಿದಂತವರಿಗೆ TVK ಪಕ್ಷದ ಬಗ್ಗೆ ಅರಿವಿದೆಯೋ, ವಿಜಯ್ ಓರ್ವ ರಾಜಕಾರಣಿ ಅನ್ನೋದ್ರ ಬಗ್ಗೆ ಅರಿವಿದೆಯೋ, ಅಥವಾ ವಿಜಯ್ ಒಂದು ಪಕ್ಷವನ್ನು ಸ್ಥಾಪನೆ ಮಾಡಿದ್ದಾರೆ ಅನ್ನೋದು ಗೊತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ವಿಜಯ್ ಅತಿ ದೊಡ್ಡ ನಟ, ಜನಪ್ರಿಯ ನಟ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರವೇ. ವಿಜಯ್ರನ್ನ ನೋಡ್ಬೇಕು ಎನ್ನುವಂತ ಉದ್ದೇಶದಿಂದ ಮನೆಯಲ್ಲಿರುವಂತ ಪುಟ್ಟ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು. ಎಷ್ಟು ಚಿಕ್ಕ ಮಕ್ಕಳು ಅಂದ್ರೆ 3 ವರ್ಷ, 4 ವರ್ಷ, 5 ವರ್ಷದ ಮಕ್ಕಳನ್ನು ಕೂಡ ನೋಡೋದಿಕ್ಕೆ, ವಿಜಯ್ರನ್ನ ನೋಡೋದಿಕ್ಕೆ ಅಂತ ಹೇಳಿ ಮನೆಯಲ್ಲಿದ್ದಂತ ಮಹಿಳೆಯರು ಕರ್ಕೊಂಡು ಬಂದ್ಬಿಟ್ಟಿದ್ರು. ಕೇವಲ ಪುರುಷರು ಮಾತ್ರ ಅಲ್ಲ, ಅತಿ ದೊಡ್ಡ ಸಂಖ್ಯೆಯಲ್ಲಿ ಮಹಿಳಾ ಅಭಿಮಾನಿಗಳನ್ನು ಹೊಂದಿರುವಂತ ಕಾರಣಕ್ಕಾಗಿ ಮಹಿಳೆಯರು ಕೂಡ ಆ ಸಮಾವೇಶಕ್ಕೆ ಬಂದು ನೇರಿರ್ತಾರೆ. ವಿಜಯ್ ಭಾಷಣವನ್ನ ಆರಂಭಿಸ್ತಾ ಇದ್ದ ಹಾಗೆ ಅವರ ಕೂಗಾಟ, ಜೈಕಾರ ಎಲ್ಲವೂ ಕೂಡ ಜೋರಾಗಿ ಬಿಡುತ್ತೆ. ಕೆಳಗಡೆ ಇದ್ದಂತ ಅವರ ಅಭಿಮಾನಿಗಳು ಇದ್ದಕ್ಕಿದ್ದ ಹಾಗೆ ಉದ್ವೇಗಕ್ಕೆ ಒಳಗಾಗಿ ಬಿಡ್ತಾರೆ. ಅವರನ್ನ ಇನ್ನಷ್ಟು ಹತ್ತಿರದಿಂದ ನೋಡಬೇಕು ಎನ್ನುವಂತ ಉದ್ದೇಶದಿಂದ ದೂರ ದೂರ ಇದ್ದಂಥವರು ಕೂಡ ಮುಂದೆ ಮುಂದೆ ಬರೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಒಂದು ಸಣ್ಣ ಪ್ರದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜನ ಸೇರಿದ್ರು. ಲಕ್ಷ ಇದ್ರು ಏನೋ ಗೊತ್ತಿಲ್ಲ, ಸಾವಿರಾರು ಸಂಖ್ಯೆಯಲ್ಲಂತೂ ಜನ ಇದ್ರು. ಆ ಸಣ್ಣ ಜಾಗಕ್ಕೆ ಸೇರುವಷ್ಟರ ಮಟ್ಟಿಗೆ ಜನ ಅಲ್ಲ. ಒಂದು ಬೆಂಕಿ ಪೊಟ್ಟಣ ಅಂತ ಇಟ್ಕೊಳ್ಳಿ, ಆ ಬೆಂಕಿ ಪೊಟ್ಟಣದ ಒಳಗಡೆ ಅತಿ ಹೆಚ್ಚು ಕಡ್ಡಿಗಳನ್ನು ಹಾಕಿದಾಗ ಆ ಬೆಂಕಿ ಪೊಟ್ಟಣದ ಪರಿಸ್ಥಿತಿ ಹೇಗಾಗುತ್ತೆ, ಅಲ್ಲೂ ಕೂಡ ಹಾಗೆ ಆಗ್ಬಿಟ್ಟಿತ್ತು. ಅಲ್ಲಿ ನಿಂತ್ಕೊಳ್ಳೋಕಿದ್ದಂಥ ಜಾಗ ಒಂದು ಸಣ್ಣ ಜಾಗ, ಆದ್ರೆ ಸಾವಿರನೋ ಲಕ್ಷನೋ ಏನೋ ಗೊತ್ತಿಲ್ಲ, ಒಟ್ಟ ದೊಡ್ಡ ಸಂಖ್ಯೆಯಲ್ಲಿ ಜನ ಅಲ್ಲಿಗೆ ನೆರೆದು ಬಿಟ್ಟಿದ್ರು. ಯಾವಾಗ ಮುಂದೆ ಮುಂದೆ ಬರೋದಕ್ಕೆ ಶುರು ಮಾಡ್ಬಿಡ್ತಾರೋ ಅಲ್ಲಿ ಉಸಿರಾಟೋದಕ್ಕೆ ಸಮಸ್ಯೆ ಆಗೋಕೆ ಶುರುವಾಗ್ಬಿಡುತ್ತೆ, ಆಕ್ಸಿಜನ್ ಸಮಸ್ಯೆ ಆಗೋದಕ್ಕೆ ಶುರುವಾಗುತ್ತೆ. ಮೇಲಿದ್ದಂಥ ವಿಜಯ್ಗೆ ಸಣ್ಣ ಸುಳಿವು ಸಿಕ್ತು ಅಂತ ಕಾಣುತ್ತೆ. ಅವ್ರ ಮೇಲ್ಗಡೆ ಮನವಿಯನ್ನ ಮಾಡ್ಕೊಳ್ತಾನೆ ಇದ್ರು, ಜನ ದೂರ ಸರೀರಿ ದೂರ ಸರೀರಿ ಅಂತ ಹೇಳಿ. ಅಷ್ಟೊತ್ತಿಗಾಗ್ಲೇ ನೋಡ್ತಾ ನೋಡ್ತಾ ಇದ್ದ ಹಾಗೆ ದುರಂತ ಆರಂಭ ಆಗಿಯೇ ಹೋಗ್ಬಿಡ್ತು. ಒಳಗಡೆ ಇದ್ದಂತ ಒಂದಷ್ಟು ಮಹಿಳೆಯರು ಮೂರ್ಛೆ ಬಿದ್ದು ಕೆಳಗಡೆ ಕುಸಿಯೋದಕ್ಕೆ ಶುರು ಆಗ್ಬಿಡ್ತಾರೆ. ಮಕ್ಕಳು ಕೂಡ ಕೆಳಗಡೆ ಕುಸಿದು ಬೀಳೋದಕ್ಕೆ ಶುರುವಾಗ್ಬಿಡ್ತಾರೆ. ಒಂದಷ್ಟು ಜನ ಆತಂಕದಿಂದ ಆ ಕಡೆ ಈ ಕಡೆ ಚದುರೋದಕ್ಕೆ ಶುರುವಾಗ್ಬಿಡ್ತಾರೆ. ಆಗ ಅಲ್ಲಿ ಕಾಲ್ ತುಳಿತವೂ ಕೂಡ ಆರಂಭ ಆಗಿಬಿಡುತ್ತೆ. ಒಬ್ಬರ ಮೇಲೆ ಒಬ್ರು ಬೀಳೋದಕ್ಕೆ ಶುರು ಆಗ್ಬಿಡ್ತಾರೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಜನ ಕೂಗಾಡೋದಿಕ್ಕೆ, ಅಳೋದಿಕ್ಕೆ ಎಲ್ಲವೂ ಕೂಡ ಶುರು ಮಾಡ್ಕೊಂಡ್ ಬಿಡ್ತಾರೆ. ಸಾವು ಆರಂಭ ಆಗಿಯೇ ಬಿಡುತ್ತೆ.
ಸದ್ಯ ಸಿಕ್ಕಿರುವಂತಹ ಸಾವಿನ ಲೆಕ್ಕ 33, 35 ಅಂತ ಹೇಳಲಾಗ್ತಿದೆ. ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಹಾಗೆ ಇನ್ನೊಂದು ಎಡವಟ್ಟು ಏನಾಗ್ಬಿಡ್ತು ಅಂದ್ರೆ ಅಲ್ಲಿ ಹೆಚ್ಚುವರಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಇರಲಿಲ್ಲ. ಗಣ್ಯರು ಅಂದಾಗ ಏನಾಗ್ಬಿಡುತ್ತೆ, ಗಣ್ಯರ ಹಿಂದೆ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ಮಾಡಿರ್ತಾರೆ, ಒಂದು ಸಣ್ಣದಾಗಿರುವಂತ ಆಂಬ್ಯುಲೆನ್ಸ್. ಅವ್ರ ಗಣ್ಯ ವ್ಯಕ್ತಿಗೆ ಏನಾದ್ರೂ ಸಮಸ್ಯೆ ಆಯ್ತು ಅಂದ್ರೆ ಅವ್ರು ತಕ್ಷಣ ಆಸ್ಪತ್ರೆಗೆ ದಾಖಲಿಸಬೇಕು ಅಥವಾ ಅವರಿಗೊಂದು ಆಕ್ಸಿಜನ್ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹೇಳಿ ಕೇವಲ ಇದ್ದಿದ್ದು ಒಂದೇ ಒಂದು ಆಂಬ್ಯುಲೆನ್ಸ್. ಅಷ್ಟು ಜನ ಕೂಗಾಡ್ತಾ ಇದ್ರು, ಜೋರಾಗಿ ಅಳ್ತಾ ಇದ್ರು ಕೂಡ ಆಂಬ್ಯುಲೆನ್ಸ್ ವ್ಯವಸ್ಥೆ ಅಂತದೇನು ಕೂಡ ಇರಲಿಲ್ಲ. ಆ ಇದ್ದಂತ ಒಂದು ಆಂಬ್ಯುಲೆನ್ಸ್ಗೂ ಕೂಡ ಕ್ರೌಡ್ ಒಳಗಡೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅಷ್ಟರ ಮಟ್ಟಿಗೆ ಕ್ರೌಡ್ ಜಾಮ್ ಪಾಕ್ ಆಗ್ಬಿಟ್ಟಿತ್ತು. ಹಿಂದೆ ಇದ್ದಂತ ಜನಕ್ಕೆ ಮುಂದೆ ಇಂಥದ್ದೊಂದು ದುರಂತ ಆಗ್ತಾ ಇದೆ, ಜನ ಮೂರ್ಛೆ ಬೀಳ್ತೋಗ್ತಿರ್ತಾರೆ ಅಥವಾ ಸಾಯ್ತಿದ್ದಾರೆ ಅನ್ನೋದ್ರ ಅರಿವು ಕೂಡ ಇಲ್ಲ. ಅವರು ಶಿಳ್ಳೆ ಹೊಡಿತಿದ್ದಾರೆ, ಚಪ್ಪಾಳೆ ತಟ್ತಿದ್ದಾರೆ, ವಿಜಯ್ಗೆ ಜೈಕಾರವನ್ನು ಹಾಕ್ತಿದ್ದಾರೆ, ಏನಾದ್ರೂ ಮಾಡಿ ವಿಜಯರನ್ನ ನೋಡ್ಲೇಬೇಕು ಎನ್ನುವಂತ ಆತುರತೆ ಕಾತುರತೆ ಇನ್ನಷ್ಟು ನುಗ್ತಾ ಇದ್ದಾರೆ, ನುಗ್ಗಿ ನುಗ್ಗಿ ಮುಂದೆ ಬರೋದಕ್ಕೆ ಶುರು ಮಾಡ್ಕೊಳ್ತಿದ್ದಾರೆ. ಇನ್ನಷ್ಟು ಆ ದುರಂತದ ಆ ಪ್ರಮಾಣ ಇತ್ತಲ್ಲ ಅದು ಜಾಸ್ತಿ ಆಗೋದಕ್ಕೆ ಶುರುವಾಯಿತು, ಅಥವಾ ಆ ಭೀಕರತೆ ಏನಂತೀವಿ ಆ ಭೀಕರತೆ ಪ್ರಮಾಣ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಹೀಗಾಗಿ ಸಾವಿನ ಸಂಖ್ಯೆಯಲ್ಲಿ ಜಾಸ್ತಿ ಆಗಿದೆ. ತಕ್ಷಣ ಒಂದಷ್ಟು ಜನರನ್ನ ಆಸ್ಪತ್ರೆಗೆ ದಾಖಲಿಸಿದ್ರೆ ಉಳಿಸುವಂತ ಸಾಧ್ಯತೆ ಇತ್ತು ಅಂತ ಕಾಣುತ್ತೆ. ತಕ್ಷಣ ಆಸ್ಪತ್ರೆಗೆ ದಾಖಲಿಸೋಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ. ಈಗ ಆ ದುರಂತ ಸಂಭವಿಸಿದೆ. ಸದ್ಯ ಘಟನೆಗೆ ಸಂಬಂಧಪಟ್ಟಾಗ ಸಾಕಷ್ಟು ಚರ್ಚೆ ಆಗ್ತಿದೆ. ಸಿಎಂ ಆಗಿರುವಂತಹ ಸ್ಟಾಲಿನ್ ಕೂಡ ಅದಕ್ಕೆ ಸಂಬಂಧಪಟ್ಟಾಗ ಟ್ವೀಟ್ ಮಾಡಿದ್ದಾರೆ. ನಾಳೆ ಪ್ರದೇಶಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಓರ್ವ ಸಚಿವರನ್ನು ಕೂಡ ಸ್ಥಳಕ್ಕೆ ಕಳಿಸಿಕೊಟ್ಟಿದ್ದಾರೆ. ಸದ್ಯ ಅಲ್ಲಿ ರಕ್ಷಣಾ ಕಾರ್ಯ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಸಿಕ್ಕಿರುವಂತ ಲೆಕ್ಕದ ಪ್ರಕಾರವಾಗಿ 6 ಮಕ್ಕಳು ಸಾವನ್ನಪ್ಪಿದ್ದಾರಂತೆ, ಪುಟ್ಟ ಪುಟ್ಟ ಮಕ್ಕಳು. ನೋಡಿ, ಓರ್ವ ನಟನನ್ನ ನೋಡಕ್ಕೆ ಬಂದು ಮಕ್ಕಳು ಸಾವನ್ನಪ್ಪುವಂತ ಪರಿಸ್ಥಿತಿ. ಹಾಗೆ 16 ಮಹಿಳೆಯರು ಸಾವನ್ನಪ್ಪಿದ್ದಾರೆ ಎನ್ನುವಂತ ಲೆಕ್ಕ ಈಗ ಸಿಗ್ತಾ ಇದೆ. ಅದು ಕೂಡ ಎಷ್ಟು ಜಾಸ್ತಿ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಈಗ ಘಟನೆಗೆ ಸಂಬಂಧಪಟ್ಟಾಗ ಸಾಕಷ್ಟು ಚರ್ಚೆ. ಇಲ್ಲಿ ಯಾರ್ದು ಹಾಗಾದ್ರೆ ತಪ್ಪು ಅಂತ ಹೇಳಿ, ರಾಜಕೀಯ ಪಕ್ಷಗಳು ಸಮಾವೇಶವನ್ನ ಮಾಡಬಾರ್ದು, ರ್ಯಾಲಿ ಮಾಡಬಾರ್ದು ಅಂತಿಲ್ಲ. ಎಲ್ಲಾ ಪಕ್ಷಗಳು ಕೂಡ ರ್ಯಾಲಿ, ಸಮಾವೇಶ ಅಂತದೆಲ್ಲವನ್ನೂ ಕೂಡ ಮಾಡ್ತವೆ. ಆದ್ರೆ ನಟ ವಿಜಯರ ಸಮಾವೇಶ, ರ್ಯಾಲಿ ಅಂತ ಸಂದರ್ಭದಲ್ಲಿ ಹೆಚ್ಚಿನ ಜಾಗೃತಿಯನ್ನು ವಹಿಸಬೇಕಾಗಿತ್ತು. TVK ಪಕ್ಷದವರು ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ಗಮನವನ್ನು ಹರಿಸಬೇಕಾಗಿತ್ತು. ಅವ್ರ ಕಾರ್ಯಕರ್ತರು ಯಾರಿದ್ರು ಅಥವಾ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥವ್ರು ಯಾರು, ಅವ್ರ ಗಮನವನ್ನು ಹರಿಸಲೇಬೇಕಾಗಿತ್ತು. ಯಾಕಂದ್ರೆ ಮೊದಲ ಸಮಾವೇಶದಲ್ಲಿ 8 ಲಕ್ಷಕ್ಕೂ ಅಧಿಕ ಮಂದಿ ಸೇರ್ಬಿಟ್ಟಿದ್ರು. ಅದಾದ ಬಳಿಕ ನಡೆಯುವಂತ ಸಮಾವೇಶದಲ್ಲೂ ಕೂಡ ಲಕ್ಷ ಲಕ್ಷ ಮಂದಿ ಸೇರ್ತಾ ಇದ್ದಾರೆ. ಅಲ್ಲಿ ನಾನು ಆಗ್ಲೇ ಹೇಳ್ತಾ ಇದ್ದೀನಲ್ಲ, ಇದು ಓಟ ಕನ್ವರ್ಟ್ ಆಗುತ್ತೇನೋ ಗೊತ್ತಿಲ್ಲ, ಅಥವಾ ವಿಜಯ್ ರಾಜಕಾರಣಿ ಅನ್ನುವಂಥ ಅರಿವು ಅಲ್ಲಿ ಎಷ್ಟು ಜನಕ್ಕಿದೆಯೋ ಗೊತ್ತಿಲ್ಲ. ಆದ್ರೆ ವಿಜಯ್ ಜನಪ್ರಿಯ ನಟ ಅನ್ನೋದ್ರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಬಹಳ ದೊಡ್ಡ ಮಟ್ಟಿಗೆ ಜನರನ್ನ ಆವರಿಸಿಕೊಂಡಿರುವಂತ ನಟ, ತುಂಬಾ ಜನಪ್ರಿಯ ವ್ಯಕ್ತಿ. ಅದು ಕೂಡ ಕೇವಲ ತಮಿಳುನಾಡಿಗೆ ಸೀಮಿತವಾಗಿರುವಂತ ವ್ಯಕ್ತಿ ಅಲ್ಲ, ಸೌತ್ ನಲ್ಲೇ ಅವರು ಬಹಳ ದೊಡ್ಡ ಮಟ್ಟಿಗೆ ಅಭಿಮಾನಿ ಬಳಗವನ್ನು ಹೊಂದಿರುವಂತ ನಟ. ಇಂಥವ್ರು ಬರ್ತಾರೆ ಅಂದಾಗ ಜನ ಮುಗಿಬೀಳೋದು ಸಹಜ, ನೋಡೋದಕ್ಕೆ ಬರೋದು ಸಹಜ. ಹೀಗಿದ್ದಂತ ಸಂದರ್ಭದಲ್ಲೂ ಕೂಡ ಅಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಂಡಿಲ್ಲ ಅಂತ ಆದ್ರೆ ಏನ್ ಮಾಡ್ಬೇಕು? ಹಿಂದೆ ಅಲ್ಲು ಅರ್ಜುನ್ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಕಾಲ್ ತುಳಿತಾಗಿ ದೊಡ್ಡ ಮಟ್ಟಿಗೆ ಅದು ಚರ್ಚೆ ಆಗಿತ್ತು. ಆಗ ಅಲ್ಲು ಅರ್ಜುನ್ರನ್ನ ಅರೆಸ್ಟ್ ಮಾಡುವಂತ ಪರಿಸ್ಥಿತಿ, ಇಂಥ ಡೆವಲಪ್ಮೆಂಟ್ ಆಗಿತ್ತು. ಹಾಗಾದ್ರೆ ಯಾರನ್ನ ಅರೆಸ್ಟ್ ಮಾಡ್ತೀರಿ? ಇದಕ್ಕೆ ಯಾರನ್ನ ಹೊಣೆಗಾರರಾಗಿಸ್ತೀರಿ? ಜನ ಕೇಳ್ತಿರುವಂತ ಪ್ರಶ್ನೆ ಇದು. ಯಾರ್ದು ತಪ್ಪು ಹಾಗಾದ್ರೆ? ಅಥವಾ ಸ್ಥಳೀಯ ಆಡಳಿತದ ಏನಾದ್ರೂ ತಪ್ಪಿದ್ಯಾ? ಇದು ನಾಳೆ ಒಂದಷ್ಟು ಪರಾಮರ್ಶೆಗೆ ಒಳಪಡುತ್ತೆ, ಒಂದಷ್ಟು ವಿಮರ್ಶೆಗೂ ಕೂಡ ಒಳಪಡುತ್ತೆ. ಅಂದ್ರೆ TVK ಪಕ್ಷದವರು ಎಷ್ಟು ಭದ್ರತೆ ಬೇಕು ಅಂತ ಕೇಳಿದ್ರು, ಯಾವ ರೀತಿ ಭದ್ರತಾ ವ್ಯವಸ್ಥೆಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಸ್ಥಳೀಯ ಪೊಲೀಸರ ಬಳಿ ಅಥವಾ ಸ್ಥಳೀಯ ಆಡಳಿತದ ಬಳಿ? ಸ್ಥಳೀಯ ಆಡಳಿತ ಅದಕ್ಕೆ ಪೂರಕವಾಗಿ ಸ್ಪಂದಿಸಿತ್ತಾ, ಸಹಕಾರವನ್ನು ನೀಡಿತ್ತಾ? ಅದೇ ಪ್ರಮಾಣದಲ್ಲಿ ಇಲ್ಲಿ ಪೊಲೀಸ್ ಭದ್ರತೆ ವ್ಯವಸ್ಥೆ ಇತ್ತ? ಇದು ಪೊಲೀಸರ ವೈಫಲ್ಯವಾ ಅಥವಾ TVK ಪಕ್ಷದ ವೈಫಲ್ಯವಾ ಅಥವಾ ಸ್ಥಳೀಯ ಆಡಳಿತದ ವೈಫಲ್ಯವಾ? ಇದೆಲ್ಲವೂ ಕೂಡ ಇದೀಗ ಗಂಭೀರವಾಗಿ ಚರ್ಚೆ ಆಗ್ಲೇಬೇಕಾಗತ್ತೆ. ಒಂದು ಪಕ್ಷ ನಾವು ಜನರಿಗೆ ಒಳ್ಳೇದ್ ಮಾಡ್ತೀವಿ, ಜನರಿಗೆ ಹಾಗೆ ಮಾಡ್ತೀವಿ, ಹೀಗ್ ಮಾಡ್ತೀವಿ ಅಂತ ರ್ಯಾಲಿಯನ್ನ ಆರಂಭಿಸಿದಂತ ಸಂದರ್ಭದಲ್ಲಿ ಇದೀಗ 30ಕ್ಕೂ ಅಧಿಕ ಜನರನ್ನ ಬಲಿ ಪಡೆದಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಇದನ್ನ ಮುಂದೆ ಅದು ಹೇಗೆ ಇಂಪ್ಯಾಕ್ಟ್ ಆಗುತ್ತೆ, ಅದನ್ನ ಜನ ಹೇಗೆ ರಿಸೀವ್ ಮಾಡ್ತಾರೆ, ಅದು ಪಕ್ಷದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ವಿಜಯ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಆಗುವಂತ ಚರ್ಚೆ. ಆದ್ರೆ 30 ಜನರ ಪ್ರಾಣ ಹೋಗೋದು ಅಂದ್ರೆ ಅದು ಸಾಮಾನ್ಯವಾದಂತ ವಿಚಾರ ಅಲ್ವೇ ಅಲ್ಲ. ಹಾಗೆ ನಮ್ಮ ಜನ ಯಾವಾಗ ಬುದ್ಧಿ ಕಲಿತಾರೆ ಅನ್ನೋದು ಅರ್ಥನೇ ಆಗೋದಿಲ್ಲಪ್ಪ. ಈ ರಾಜಕಾರಣಿಗಳು ಬಂದಾಗ, ಜನಪ್ರಿಯ ನಟರು ಬಂದಾಗ ಅಥವಾ ಕ್ರೀಡಾಪಟುಗಳು ಬಂದಾಗ ಅವ್ರನ್ನ ನೋಡೋಕೆ ಮುಗಿ ಬೀಳೋದು, ಜೈಕಾರವನ್ನ ಹಾಕೋದು, ಹತ್ರ ಹೋಗಿ ನಿಂತ್ಕೊಳ್ಳೋದು, ಸೆಲ್ಫಿಗೆ ಮತ್ತೊಂದಕ್ಕೆ ಮಗದೊಂದಕ್ಕೆ ಪ್ರಯತ್ನ ಪಡೋದು, ಅದಾದ ಬಳಿಕ ಪ್ರಾಣ ಕಳ್ಕೊಳ್ಳೋದು. ಇಲ್ಲಿ RCB ಕಾಲ್ ತುಳಿತ ನಮ್ಮ ಕಣ್ಣು ಮುಂದೆ ಇರುವಂತ ದುರಂತ, ಬಹಳ ದೂರ ಹೋಗೋದು ಬೇಡ, ಅಲ್ಲೂ ಕೂಡ ಇದೇ ರೀತಿಯಾದ ಆದಂತ ಎಡವಟ್ಟು. ಯಾವಾಗ ಜನ ಬುದ್ಧಿ ಕಲಿತಾರೋ ಪಾಠ ಕಲಿತಾರೋ ಒಂದು ಕೂಡ ಗೊತ್ತಾಗೋದಿಲ್ಲ ಪಾಪ. ಇಲ್ಲೂ ಕೂಡ ಅದೇ ರೀತಿಯಾಗಿ ಆಗಿದೆ. ನೋಡೋಣ ಇದು ಎಲ್ಲಿವರೆಗೆ ಹೋಗುತ್ತೆ. ಇನ್ನು ಸ್ವಲ್ಪ ಹೊತ್ತಿಗೆ ಇನ್ನೊಂದಷ್ಟು ಮಾಹಿತಿ ಬರುತ್ತೆ, ಅಪ್ಡೇಟ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸದ್ಯಕ್ಕಿಷ್ಟು ಮಾಹಿತಿ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.